ಗೆಳೆಯರೇ, ಈಗ ನೀವು ನೋಡ್ತಾ ಇರ್ಬೋದು, ಒಂದು ಬಂಡೆ ಮೇಲೆ ಅನಂತಶಯನ ಶಿಲ್ಪವನ್ನ ಕೆತ್ತಿದ್ದಾರೆ. ಅದಷ್ಟೇ ಅಲ್ಲದೆ ಇಲ್ಲಿ ನೋಡ್ಬೋದು, ಜೊತೆಗೆ ಮತ್ತೆ ಇನ್ಯಾರೋ ಅಲ್ಲಿ ಮಲಗಿದ್ದಾರೆ, ಅದು ಕೂಡ ಅನಂತಶಯನ ರೀತಿಯಲ್ಲೇ ಇದೆ. ಇಲ್ಲೊಬ್ರು, ಇದು ಇನ್ನೊಬ್ರು ಅನ್ನೋದಕ್ಕಿಂತ ಒಂದು ಕಡೆ ಹನುಮಂತ, ಇನ್ನೊಂದು ಕಡೆ ಗರುಡ ದೇವ ಇರುವಂತಹ ಒಂದು ಸುಂದರ ಶಿಲ್ಪ ನೋಡ್ಬೋದು. ಹಂಪಿಲಿ ನಾವು ಅಚ್ಯುತರಾಯ ದೇವಾಲಯದ ಮುಂದೆ ಬಂದ್ರೆ ಅಲ್ಲೂ ಕೂಡ ಇದೇ ತರ ಮಾಧವರಂಗ ಅನ್ನೋ ಒಂದು ದೇವಾಲಯದಲ್ಲಿ ಸೇಮ್ ಶಿಲ್ಪವನ್ನ ಕಾಣ್ಬೋದು ಹೊರಬದಿಯಲ್ಲಿ. ಇಲ್ಲಿ ಕೂಡ ಅದೇ ರೀತಿಯಲ್ಲಿದೆ, ಆದ್ರೆ ಇದೊಂದು ರೀತಿ ವಿಶೇಷವಾಗಿ ಕೆತ್ತಿದ್ದಾರೆ, ನೋಡ್ಬೋದು. ಸ್ಪೆಷಲ್ ಅನ್ಸುತ್ತೆ ಇದು. ಇದು ಹನುಮಂತ, ಅಲ್ಲಿ ಗರುಡ ದೇವ. ಇಲ್ಲೂ ಕೂಡ ಕೈ ಮುಗಿದ ಭಂಗಿಯೋ ಅಥವಾ ಶಯನ ಭಂಗಿಯಲ್ಲೋ ಇನ್ನೊಂದು ಶಿಲ್ಪ ಇದೆ, ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಈ ತರ ಅನಂತ ಶಯನ ಶಿಲ್ಪಗಳು ಅಂದ್ರೆ ಚಿಕ್ಕ ಚಿಕ್ಕ ಗುಡಿಯ ರೂಪದಲ್ಲಿ ಹಂಪಿಲಿ ನಮಗೆ ಸುಮಾರು ಕಾಣಿಸುತ್ತೆ. ಈ ಗುಡಿ ನಮಗೆ ಎಲ್ಲಿ ಕಾಣಿಸುತ್ತೆ, ಎಲ್ಲಿ ಕಾಣಸಿಗುತ್ತೆ ಅಂದ್ರೆ ತೋರಿಸ್ತೀನಿ. ಇದು ಈ ಗುಡಿಯ ಹಿಂಭಾಗ. ಇದು ಈ ಗುಡಿಯ ಪಕ್ಕದಲ್ಲಿರುವಂತಹ ಒಂದು ಪ್ರವೇಶ ದ್ವಾರ. ಕೃಷ್ಣ ದೇವಾಲಯದಿಂದ ವಿರೂಪಾಕ್ಷ ದೇವಾಲಯಕ್ಕೆ ಹೋಗುವಂತಹ ಒಂದು ದ್ವಾರ. ಮತ್ತೆ ಈ ಗುಡಿಯ ಎಡಬದಿಯಲ್ಲೂ ಕೂಡ ಒಂದು ಚಿಕ್ಕ ಕೋಣೆಯ ಆಕಾರದಲ್ಲಿ ಈ ಕೊಠಡಿ ಇದೆ. ಇಲ್ಲಿ ಮುಚ್ಚಿದ ರೀತಿಯ ಮಂಟಪ ನೋಡ್ಬೋದು. ನಿಜಕ್ಕೂ ಇದು ವಿಶೇಷನೇ ಸರಿ, ಆದರೆ ನಾವ್ಯಾರು ಇದನ್ನ ಸರಿಯಾಗಿ ಉಳಿಸ್ಕೊತಾ ಇಲ್ಲ. ಈಗ ನೋಡ್ಬೋದು, ಈ ಒಂದು ಗುಡಿ ನಮಗೆ ನಾವು ಕಡಲೆಕಾಳು ಗಣಪತಿ ದೇವಾಲಯದಿಂದ ಬಂದರೆ ಕಾಣಿಸ್ಬೋದು. ಅದು ಕಡಲೆಕಾಳು ಗಣಪತಿ. ಅದ್ರ ಮುಂದೆ ನಮಗೆ ಒಂದು ರೋಡ್ ಹೋಗುತ್ತೆ ಕೃಷ್ಣ ದೇವಾಲಯಕ್ಕೆ. ನಾವು ಹಿಂಗೆ ಸ್ಟ್ರೇಟ್ ಬಂದರೆ ನಮಗೆ ಈ ಮಂಟಪ ಕಾಣಿಸುತ್ತೆ. ಈ ಮಂಟಪದ ಪಕ್ಕದಲ್ಲಿನೇ ಈ ಗುಡಿ ಇದೆ. ಇನ್ನೂ ಸರಿಯಾಗಿ ತೋರಿಸ್ತೀನಿ ರೀ.
ನೋಡ್ಬೋದು, ಅಲ್ಲಿ ಕಡಲೆಕಾಳು ಗಣಪತಿ ಇದೆ. ಇಲ್ಲಿನೇ ಈ ಗುಡಿ ಇರೋದು. ಆ ಒಂದು ಬಂಡೆ ಏನು ಕಾಣಿಸ್ತಾ ಇದೆಯೋ ಆ ಬಂಡೆನೇ ಅನಂತಶಯನ ಶಿಲ್ಪಕ್ಕೆ ಮೇಯ್ನ್ ಬಂಡೆ ಆಗಿದೆ. ಅಂದರೆ ಅನಂತಶಯನ ಶಿಲ್ಪನ ಕೆತ್ತಿರೋದು ಈ ಒಂದು ದೊಡ್ಡ ಬಂಡೆಯಿಂದನೇ. ಮತ್ತು ಈ ಗುಡಿಯ ಮುಂಭಾಗದಲ್ಲಿ ನೋಡ್ಬೋದು, ನಮಗೆ ಈ ರೀತಿಯ ಒಂದು ಕೃಷ್ಣನ ಶಿಲ್ಪ ಕಾಣಿಸುತ್ತೆ. ಇಲ್ಲಿ ಒಬ್ಬರು ಕೈ ಮುಗಿದ ಭಂಗಿಯಲ್ಲಿರೋದು. ಮತ್ತು ಹಂಪಿಲಿ ನಮಗೆ ಕಾಣ ಸಿಗೋ ಥರ ಇದು ಕೂಡ ಒಂದು ದ್ವಾರವಾಗಿದೆ.
ಈ ದ್ವಾರವು ನಮಗೆ ಕೃಷ್ಣ ದೇವಾಲಯದಿಂದ ಬರಬೇಕಾದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತೆ ನಾವು ನೋಡಿದಂತಹ ಅನಂತಶಯನ ಶಿಲ್ಪವೂ ಕೂಡ ಅದೇ ಬಂಡೆಯಲ್ಲಿರೋದು. ಈ ದ್ವಾರಕ್ಕೆ ಕಂಚಿಕಲ್ ಮಂಟಪ ಅಂತಲೂ ಕರೀತಾರೆ. ಅಂದರೆ ಗೂಗಲ್ ಮ್ಯಾಪಲ್ಲಿ ನಮಗೆ ಇದೇ ರೀತಿಯ ಹೆಸರಿಂದ ಮಾರ್ಕ್ ಆಗಿದೆ ಈ ಒಂದು ದ್ವಾರ. ನೋಡ್ಬೋದು ಎಂತಹ ಸುಂದರವಾಗಿದೆ ಈ ಒಂದು ದ್ವಾರ. ಮತ್ತು ಇಲ್ಲಿ ಸಾಮಾನ್ಯವಾಗಿ ಅಷ್ಟು ಯಾರು ಓಡಾಡಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಮಿಸ್ ಮಾಡದೆ ನೋಡಿ.